ನಮಸ್ಕಾರ, ನಾನು ನಿಮ್ಮ ವಿಜಯ ನರಸಿಂಹ ಮಾತಾಡ್ತಾ ಇದ್ದೀನಿ, ನ್ಯೂಮರಾಲಜಿಸ್ಟ್ ಅಂಡ್ ಥೆರಪಿಸ್ಟ್. ಇವತ್ತಿನ ಸಂಚಿಕೆಯಲ್ಲಿ ತುಂಬ ಜನಕ್ಕೆ ಕಾಡುವಂಥ ಸಮಸ್ಯೆ ಏನಂತಂದರೆ ಕೂದಲು ಉದುರ್ತಕ್ಕಂಥದ್ದು. ಕಾರಣ ಗೊತ್ತಿಲ್ಲ, ತುಂಬಾ ಏರ್ಫಾಲ್ ಆಗ್ತಾ ಇರುತ್ತೆ, ತುಂಬಾ ಗಿಲ್ಟ್ ಫೀಲ್ ಆಗ್ತಾ ಇರುತ್ತೆ ಎಲ್ಲರೂ ಕೂಡ. ಇದನ್ನ ಯಾವ ರೀತಿ ತಡೆಗಟ್ಟೋದು? ಫಸ್ಟ್ ಆಫ್ ಆಲ್ ಕೂದಲು ಯಾಕೆ ಉದುರುತ್ತೆ ಅನ್ನೋದನ್ನ ನೀವು ಫಸ್ಟ್ ತಿಳ್ಕೊಳ್ಬೇಕಾಗತ್ತೆ. ಯಾಕೆಂತಂದ್ರೆ ಅದ್ರ ಮೂಲ ಗೊತ್ತಾಗಿಲ್ಲ ಅಂತಂದ್ರೆ ತುಂಬಾ ಕಷ್ಟ. ಖಂಡಿತವಾಗ್ಲೂ ನಿಮಗೆ ಇವತ್ತು ಈ ಸಂಚಿಕೆ ಮುಖಾಂತರ ಈ ಕೂದಲು ಯಾಕೆ ಉದುರುತ್ತೆ ಅಂತ ಕೆಲವೊಂದು ಮಾಹಿತಿ ನಾನು ಕೊಡ್ತಾ ಬರ್ತೀನಿ ನಿಮಗೆ. ಸೊ ನೋಡಿ, ಒಂದೇದು ನಿಮ್ಮ ಮಾನಸಿಕ ಒತ್ತಡ, ತುಂಬಾ ಟ್ರಸ್ಟ್ ಮಾಡ್ಕೊಳ್ಳೋದ್ ಮುಖಾಂತರ, ತುಂಬಾ ಯೋಚನೆ ಮಾಡ್ಕೊಳ್ಳೋದ್ ಮುಖಾಂತರ ನಿಮಗೆ ಕೂದಲು ಉದುರೋಕೆ ಶುರುವಾಗುತ್ತೆ. ಅಥವಾ ನಿಮ್ಮ ಬಾಡಿಯಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆದ್ರೂ ಕೂಡ ಈ ತರ ಆಗುತ್ತೆ. ಸರಿಯಾದ ಟೈಮಿಗೆ ನಿದ್ದೆ ಮಾಡಿಲ್ಲ, ನಿದ್ರೆ ಕೊರತೆ ಇದ್ರೂ ಕೂಡ ನಿಮಗೆ ಕೂದಲು ಉದುರೋದು ಖಂಡಿತ. ಮತ್ತೆ ನೀವು ತಿಂತಕ್ಕಂಥ ಆಹಾರ ಪದ್ಧತಿನ ಚೇಂಜ್ ಮಾಡ್ಕೊಳ್ಳಿ, ಜಂಕ್ ಫುಡ್ನ ಕಮ್ಮಿ ಮಾಡಿ. ಸೊ ನಿಮಗೆ ಇನ್ನೊಂದು ವಿಟ್ ಬಿ ಟ್ವೆಲ್ ಮತ್ತೆ ಡಿ ಪ್ರೋಟೀನ್ ಕೊರತೆ ಇದ್ರೂ ಕೂಡ ಕೂದಲು ಉದುರ್ತವೆ. ಮತ್ತೆ ಇನ್ನೊಂದು ಅಂತಂದ್ರೆ ನಿಮ್ಮ ಹಾರ್ಮೋನ್ ಅಂದ್ರೆ ಹಾರ್ಮೋನ್ಸ್ ಬದಲಾವಣೆ ಆಗ್ತಾ ಇರುತ್ತೆ. ಕೆಲವರಿಗೆ ಪ್ರೆಗ್ನೆನ್ಸಿಯಲ್ಲಿ ಬದಲಾವಣೆ ಆಗುತ್ತೆ, ಕೆಲವರಿಗೆ ಥೈರಾಯ್ಡ್ ಸಮಸ್ಯೆ ಇರ್ತಕ್ಕಂಥವ್ರಿಗೂ ಕೂಡ ಕೂದಲು ಉದುರುತ್ತೆ. ಮತ್ತೆ ಈ ಪಿ ಡಿ ಮತ್ತೆ ಪಿ ಸಿ ಒಡಿ ಸಮಸ್ಯೆ ಇರ್ತಕ್ಕಂಥ ವ್ಯಕ್ತಿಗಳು ಕೂಡ ಈ ಸಮಸ್ಯೆ ಕಾಡ್ತಾ ಬರುತ್ತೆ. ಮತ್ತೆ ಇನ್ನೊಂದು ಏನಂತಂದ್ರೆ ಈ ಕೆಮಿಕಲ್, ಯಥೇಚ್ಛವಾಗಿ ಕೆಮಿಕಲ್ ಶಾಂಪೂಸು, ಸೋಪ್ಸು ಈ ತರದಲ್ಲಿ ಯೂಸ್ ಮಾಡ್ತಕ್ಕಂಥವ್ರಿಗೂ ಕೂಡ ಕೂದಲು ಉದುರೋಕೆ ಶುರುವಾಗುತ್ತೆ. ಅಥವಾ ನೀರು, ನೀರಿನ ಬದಲಾವಣೆ ಕೂಡ ಆಗುತ್ತೆ. ಇವೆಲ್ಲದಕ್ಕಿಂತ ಹೆಚ್ಚಿನಾಗಿ ಏನಪ್ಪಾ ಅಂತ ಹೇಳೋದಂತಂದ್ರೆ ನಿಮ್ಮ ಆಹಾರ ಪದ್ಧತಿಯಿಂದ ನಿಮ್ಮ ಬಾಡಿಯಲ್ಲಿ, ನಿಮ್ಮ ಸ್ಟಮಕ್ ಅಲ್ಲಿ ಹೀಟ್ ಜಾಸ್ತಿ ಆದ್ರೆ, ಅಂದ್ರೆ ಮೇಲ್ಭಾಗಕ್ಕೆ ಬಂದ್ರೆ, ನಿಮ್ಮ ಹೀಟು ಹೊಟ್ಟೆಯಿಂದ ಮೇಲ್ಭಾಗಕ್ಕೆ ಏನಾದ್ರೂ ಬರ್ತಾ ಇತ್ತು ಅಂತಂದ್ರೆ ಇದರಿಂದ ನಿಮಗೆ ಕೂದಲು ಉದುರ್ತಕ್ಕಂಥದ್ದು ಖಂಡಿತ ಬುದ್ಧಿ. ಸೊ ಇದಕ್ಕೆ ಪರಿಹಾರ ಏನಂತಂದ್ರೆ, ನಾ ಜಸ್ಟ್ ಒಂದು ಕಲರ್ಸ್ ಮುಖಾಂತರ ನೀವು ಬಾಡಿ ಹೀಟ್ನ ಯಾವ ತರ ಕಮ್ಮಿ ಮಾಡಬೇಕು, ನಿಮ್ಮ ಸ್ಟಮಕ್ ಅಲ್ಲಿ ಫೈರ್ನ ಯಾವ ತರ ಕಮ್ಮಿ ಮಾಡಬೇಕು, ಈ ಕೂದಲನ್ನ ಉದು ಉದುರುವಂತ ಸಮಸ್ಯೆಗೆ ಪರಿಹಾರ ಏನು, ಇವತ್ತೊಂದು ಕಲರ್ ಥೆರಪಿನ ನಾನು ಹೇಳ್ಕೊಡ್ತೀನಿ. ಈ ಬಣ್ಣಗಳ ಮುಖಾಂತರ ನೀವು ನಿಮ್ಮ ಕೂದಲು ಉದುರ್ತಕ್ಕಂಥ ಸಮಸ್ಯೆನ ನೀವು ಕಮ್ಮಿ ಮಾಡ್ಕೊಬೋದು. ಒಂದೇದು ಬಂದು ಈ ಸ್ಟಮಕ್ ಹೀಟ್ ಆಗ್ತಾ ಇರುತ್ತಲ್ಲ, ಫಸ್ಟು ನಿಮ್ಮ ಸ್ಟಮಕ್ ಎನರ್ಜಿನ ಸ್ಟ್ರೆಂಥನ್ ಮಾಡ್ಬೇಕು ನೀವು. ಅದಕ್ಕೆ ಬ್ಲಾಕ್ ಕಲರ್ನ ಯೂಸ್ ಮಾಡಿ. ವೆರಿ ಸಿಂಪಲ್, ನಿಮ್ಮ ಎಡಗೈ ಅಥವಾ ಬಲಗೈಯಲ್ಲಿ ಇದು ಸ್ಟಮಕ್ ರಿಫ್ಲೆಕ್ಸ್ ಪಾಯಿಂಟ್ ಇರುತ್ತೆ ಸುಜೋಕ್ ಥೆರಪಿ ಥೆರಪಿಯಲ್ಲಿ. ಸೊ ಇದೇನು ಮಾಡಿ, ಜಸ್ಟ್ ಈ ತರ ಡೈಲಿ ನಾಲ್ಕರಿಂದ ನಾಲ್ಕು ಅವರ್ ಜಸ್ಟ್ ಅಪ್ಲೈ ಮಾಡಿ ಇದನ್ನ. ಇದರಿಂದ ಏನಾಗುತ್ತೆ, ನಿಮ್ಮ ಸ್ಟಮಕ್ ಅಲ್ಲಿ ಏನಾದರೂ ಇನ್ಫೆಕ್ಷನ್ಸ್ ಇದ್ರೆ, ಹೀಟ್ ಆಗ್ತಾ ಇದ್ರೆ ಏನಾಗುತ್ತೆ, ನಿಮ್ಮ ಸ್ಟಮಕ್ ಇಮ್ಯುನಿಟಿನ ಬಿಲ್ಡ್ ಮಾಡ್ತಾ ಬರುತ್ತೆ.
ಸೊ ಒಂದೇದು. ಎರಡನೇದಪ್ಪ ಅಂತಂದ್ರೆ ಇನ್ನೊಂದು ಗ್ರೀನ್, ಡಾರ್ಕ್ ಗ್ರೀನ್. ಸೊ ಈ ಡಾರ್ಕ್ ಗ್ರೀನ್ ಮುಖಾಂತರ ನಿಮ್ಮ ಕೂದಲು ಉದುರುತಕ್ಕಂಥ ಸಮಸ್ಯೆನ ನೀವು ಕಮ್ಮಿ ಮಾಡ್ಕೊಬೋದು. ಡೈಲಿ ಹಾಕ್ತಾ ಬನ್ನಿ, ಓಕೆನಾ? ಸೊ ಹೇಗೆ ಅಂತಂದ್ರೆ ನಿಮ್ಮ left hand and right hand index fingers ಇದೆಯಲ್ಲ, ಇದರ ಉಗುರಿನ ಮೇಲ್ಭಾಗದಲ್ಲಿ ಜಸ್ಟ್ ಅಪ್ಲೈ ಈ ತರ. ಈ ತರ ಏನ್ ಮಾಡಿ, ಸೊ ನಿಮ್ಮ ಎರಡೂ ಫಿಂಗರ್ ಮೇಲೆ ಈ ತರ ಡೈಲಿ ನೀವೇನ್ ಮಾಡಿ ಇದನ್ನ ಸೊ ಮಾರ್ನಿಂಗ್ ಟೈಮ್ ಹಾಕೊಡಿ. ಒಂದ್ ನಾಲ್ಕು ಅವರ್ ಇದು ನಿಮ್ಮ ಕೈಯಲ್ಲಿ ಇರಬೇಕು. ಅದೇ ತರನೇ ನಿಮ್ಮ ಸ್ಟಪ್ ಸ್ಟಮಕ್ ರಿಫ್ಲೆಕ್ಸ್ಗೆ, ಇದು ನಿಮ್ಮ ಸ್ಟಮಕ್ ರಿಫ್ಲೆಕ್ಸ್ ಇದೆ, ಇಲ್ಲಿ ಬ್ಲಾಕ್ನ ಹಾಕ್ತಾ ಬನ್ನಿ. ನಿಮ್ಮ ಗ್ಯಾಸ್ಟ್ರಿಕ್ ಇರ್ಬೋದು ನೋಡಿ, ಕೆಲವರು ತುಂಬಾ ಗ್ಯಾಸ್ಟ್ರಿಕ್ ಇದ್ದು ಕೂಡ ಕೂದಲು ಸಮಸ್ಯೆ ಜಾಸ್ತಿ ಇರುತ್ತೆ. ಹಾಗಾಗಿ ಫಸ್ಟ್ ಬ್ಲಾಕ್ ಹಾಕಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಯಾವ್ಯಾವ ಕಲರ್ನ ನೀವು ಯೂಸ್ ಮಾಡೋದ್ರ ಮುಖಾಂತರ ನೀವು ಕೂದಲು ಸಮಸ್ಯೆ ಇನ್ನೂ ಕಮ್ಮಿ ಮಾಡಬಹುದು ಅನ್ನೋದನ್ನ ನಾನು ತಿಳಿಸ್ಕೊಡ್ತಾ ಬರ್ತೀನಿ. ಇದನ್ನ ನೀವು ರೆಮಿಡೀಸ್ನ ಫಾಲೋ ಮಾಡ್ತಾ ಬನ್ನಿ. ನೆಕ್ಸ್ಟ್ ಈ ಒಂದು ಕೂದಲು ಇರ್ತಕ್ಕಂಥ ಸಮಸ್ಯೆಗೆ ಸ್ವಿಚ್ ವರ್ಡ್ಸ್ ಅಂಡ್ ಸ್ವಿಚ್ ಕೋಡ್ಸ್ನ ನೆಕ್ಸ್ಟ್ ಈ ವಿಡಿಯೋ ನೋಡ್ತಾ ಇರ್ತಕ್ಕಂಥ ಎಲ್ಲ ವೀಕ್ಷಕರು ಕೂಡ ಕಮೆಂಟ್ ತಿಳಿಸಿ, ನಿಮಗೆ ಸ್ವಿಚ್ ವರ್ಡ್ ಮತ್ತೆ ಸ್ವಿಚ್ ಕೋಡ್ನ ನಾನು ಫ್ರೀಯಾಗಿ ನಿಮ್ಗೆ ಕೊಡ್ತೀನಿ. Thank you, ಧನ್ಯವಾದಗಳು.